ನಾನೇನೆ ಗೊಂಡ, ರಾಜ್ಗೊಂಡ ಎಸ್ಟಿನಲ್ಲಿ ನಾವು ಮಾಡದ್ದಲ್ಲದ, ಹಿಂದಿನೇನೆ ಇತ್ತು. ಹಿಂದೆನೆ ಗೊಂಡ ST ಅಂತ ಇದೆ. ಗುಲ್ಬರ್ಗದಲ್ಲಿ, ಬೀದರ್ನಲ್ಲಿ ಮತ್ತೆ ಯಾದಗಿರಿನಲ್ಲಿ ಅಲ್ಲಿರ್ತಕ್ಕಂಥ ಗೋಂಡ ಅಲ್ದೇನೆ ಬೇರೆ ಬೇರೆ ಕುರುಬರು, ಹಾಲುಮತ ಅಂತ ಯಾರ್ಯಾರು ಬೇರೆ ಹೇಳ್ಕೊಂಡಿದ್ದಾರೆ, ಅವರೆಲ್ಲರೂ ಕೂಡ ಗೊಂಡ ಸಮಾಜದವರೇ. ಅವ್ರಿಗೂ ಕೂಡ ST, ಅವ್ರನ್ನ ST ಲಿಸ್ಟಿಗೆ ಸೇರಿಸಬೇಕು ಅಂತೇಳಿ ಶಿಫಾರಸ್ ಮಾಡಿದದು ಕೂಡ ನಾನೇ. ಬೇರೆ ಯಾರು ಮಾಡಿದಾರ? ಇವರು ನಿಮ್ ಸಮಾಜಕ್ಕೆ ಯಾರು ಮಾಡಿದದು? ಮತ್ತೆ ಎಲ್ಲೂ ಹೇಳಾಗಿಲ್ಲ, ಮಾಡಾಗಿಲ್ಲ. ಸುಮ್ಮನೆ ಯಾರ ಹೇಳಿದ್ರೆ ನೋಡ್ತಾ ಕೂತಿರೋದು ನೀವು. ಇವರಿಗೆ, ಯಾದವರಿಗೆ, ಇವರಿಗೆಲ್ಲ ಶಿಫಾರಸ್ ಮಾಡಿದವ್ರು ಯಾರು? ಮತ್ತೆ ಸಾಮಾಜಿಕ ನ್ಯಾಯದ ಬಗ್ಗೆ ನಾನು ಯಾರಿಂದಲೂ ಕೂಡ ಪಾಠ ಕಲಿಬೇಕಾದಂತ ಅಗತ್ಯ ಇಲ್ಲ. ಸಾಮಾಜಿಕ ನ್ಯಾಯದಲ್ಲಿ ಯಾವುದೇ ರಾಜಿನೂ ಕೂಡ ಇಲ್ಲ. ಸಾಮಾಜಿಕ ನ್ಯಾಯದ ಪ್ರಶ್ನೆ ಬಂದಾಗ ರಾಜಿನೇ ಇಲ್ಲ. ಅಧಿಕಾರ ಇರ್ತದ, ಅಧಿಕಾರ ಹೋಗ್ತದೆ, ಬೇರೆ ವಿಚಾರ. ನಾನು ಯಾವತ್ತೂ ಅಧಿಕಾರದ ಹಿಂದೆ ಬಿದ್ದವನೂ ಅಲ್ಲ. ಇನ್ನು ಬೀದರ್, ಗುಲ್ಬರ್ಗ, ಹೈದರಾಬಾದ್ ಕರ್ನಾಟಕ ಅಲ್ವಾ ಅದು? ಅದರಿಂದ ನಾನೀಗೆಲ್ಲನೂ ಪ್ರಸ್ತಾಪ ಮಾಡಕ್ ಹೋಗಲ್ಲ. ಈ ಹಾಲು ಮತದ ಹೆಸರಿನಲ್ಲಿ ಸಂಸ್ಕೃತಿ ಇವೆಲ್ಲ ವೈಭವೀಕರಿಸೋದೆಲ್ಲ ಕರೆಕ್ಟ್. ಮತ್ತೆ ನೀವೆಲ್ಲ ಹಾಲು ಮತ ಅಂತ ಬರ್ಕೊಳಕ್ ಹೋಗ್ಬಿಡಿ, ದಮ್ಮಯ್ಯ ಅಂತೀನಿ. ಹಾಲು ಮತ ವೈಭವ ಎಲ್ಲ ಮಾಡಿ, ಸಂಸ್ಕೃತಿ ವೈಭವ ಎಲ್ಲ ಮಾಡಿ, ಪರಂಪರೆ ಉಳಿಸಿ ಎಲ್ಲನೂ ಮಾಡಿ, I have no objection absolutely. ನೀವು ಮೊನ್ನೆ ನಾವು ಇದನ್ನ ಹೇಳಿದ್ದೀನಿ, ಎಲ್ರಿಗೂ ಹೇಳಿದೆ ನಾನು ಬರೆಯುವಾಗ, ಇದಕ್ಕೆ ಎಂತದು ಜಾತಿ ಮಾಡುವಾಗ. ಆಗ ಯಾಕಂದ್ರೆ ನೀವು ಕನ್ಫ್ಯೂಷನ್ ಆಗ್ಬಾರ್ದು. ಈಗ ಏನಾಗುತ್ತೆ, ನೀವೆಲ್ಲ ಗೋಂಡನೆ ಅಲ್ಲಿ ಬೀದರ್ನಲ್ಲಿ ಕೆಲವರು ಹಾಲುಮತ ಅಂತ ಬರ್ಕೊಬಿಡ್ತಾರೆ, ಅಥವಾ ಕುರುಬ ಅಂತ ಬರ್ಕೊಬಿಡ್ತಾರೆ. ಪಾಪ ಅವ್ರು ತಪ್ಪೋಗ್ಬಿಡ್ತಾರೆ. ಆ ST facilities ಇಂದ ತಪ್ಪೋಗ್ಬಿಡ್ತಾರೆ, ವಂಚಿತರಾಗ್ಬಿಡ್ತಾರೆ, ಎಷ್ಟು ಅನ್ಯಾಯ ಆಗ್ತದೆ. ಅದಕ್ಕೋಸ್ಕರ ಈ ಜಾತಿ ಗಣತಿ ಮಾಡುವಾಗ ಕರೆಕ್ಟಾಗಿ ಹೇಳ್ರಿ ನೀವು ಅಂತ. ಈ ಜಾತಿ ಗಣತಿ ಮಾಡಿಸಿದ್ದೀನಿ ನಾನು ಹಿಂದೆ.